ಮಧ್ವಾಚಾರ್ಯ ಹೇಳ್ತಾರೆ, ಮಹಾಕೌರವ ಪುರಾಣದಲ್ಲಿ ಹೇಳ್ತಾರೆ ಏನಂದ್ರೆ ಎರಡು, ಏನಂದ್ರೆ ಜ್ಞೇಯಂ ಪಾಠ್ಯಂಚ ತದ್ವಯಂ, ಎರಡನ್ನ ಅವಶ್ಯ ಅಧ್ಯಯನ ಮಾಡಬೇಕು. ಒಂದು ವಿಷ್ಣು ಸಹಸ್ರನಾಮ, ಇನ್ನೊಂದು ಭಗವದ್ಗೀತಾ ಅಂತ ಹೇಳ್ತಾರೆ. ಯಾಕಂದ್ರೆ bhagavadgita ಪ್ರಶ್ನೋತ್ತರ ರೂಪದಲ್ಲಿ ಇಲ್ಲ. ನಿಜವಾಗಿ ನೋಡಕ್ಕೆ ಹೋದರೆ ಪ್ರಶ್ನೋತ್ತರ ರೂಪದಲ್ಲೇ ಇದೆ. ಅರ್ಜುನ ಉವಾಚ, ಭಗವಾನ್ ಉವಾಚ ಅಂತ ಪ್ರಶ್ನೋತ್ತರ ರೂಪದಲ್ಲೇ ಇದೆ. ಆದರೆ ಪ್ರಶ್ನೆ ಮಾತ್ರ ವಿಚಿತ್ರವಾಗಿದೆ. ಈಗ ಯಾವುದೋ ಹೆಂಡತಿ ಬರ್ತಾಳೆ, ಗಂಡನ ಹತ್ರ ಕೇಳ್ತಾಳೆ, ನಿಮ್ಮ ತಂದೆ ಎಷ್ಟು ವರ್ಷ ಕೆಲಸ ಮಾಡ್ತಿದ್ರು ಅಂತ ಕೇಳ್ತಾಳೆ. ಈ ಮನೆ ಯಾವಾಗ ಕಟ್ಟಿದ್ರಿ ಅಂತ ಹೊಸದಾಗಿ ಬಂದು ಮನೆಗೆ ಎಂಟ್ರಾಗಿ ಕೇಳ್ತಾಳೆ. ಇವನು ಹೇಳ್ತಾನೆ, ಐದು ವರ್ಷ ಆಯಿತು ಕಟ್ಟಿ, ಇನ್ನೂ ಹೋಮ್ ಲೋನ್ ತೀರಿಸಿಲ್ಲ, ಪಾಪ ಕಷ್ಟಪಡ್ತಿದ್ದಾರೆ, ನಾನು ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ ಅಂತೇನು ಹೇಳ್ತಾನೆ. ಆ ಪ್ರಶ್ನೆ ಉತ್ತರ ಸಹಿಸ್ಕೋಬೋದು. ಅವಳು ಇನ್ನೊಂದು ಪ್ರಶ್ನೆ ಕೇಳ್ತಾಳೆ, ನಾನು ಒಂದೇ ಒಂದು ಸಣ್ಣ ಪ್ರಶ್ನೆ, ಇದಕ್ಕೆ ಪ್ರಾಮಾಣಿಕವಾಗಿ ಉತ್ತರ ಕೊಡಿ ಅಂತ ಕೇಳ್ತಾಳೆ. ಏನು ಪ್ರಶ್ನೆ ಕೇಳ್ತಾಳೆ? ಆ ಥರ ಕೇಳೋರಿದ್ದಾರೆ. ಏನು ಪ್ರಶ್ನೆ ಕೇಳ್ತಾಳೆ ಅಂದರೆ, ನೋಡಿ, ನಿಮ್ಮ ತಂದೆಗೆ ನಾನು ಯಾಕೆ ನಮಸ್ಕಾರ ಮಾಡಬೇಕು? ನನ್ನ ತಂದೆ, ನಿಮ್ಮ ತಂದೆ ನಿಮ್ಮನ್ನು ಸಾಕಿದ್ದಾರೆ, ನಿಮ್ಮನ್ನು ಚೆನ್ನಾಗಿ ಸಾಕಿದ್ದಾರೆ, ಓದಿಸಿದ್ದಾರೆ, ಕೆಲಸ ಸಿಗೋ ಹಾಗೆ ಮಾಡಿದ್ದಾರೆ, ನೀವು ನಿಮ್ಮ ತಂದೆಗೆ ನಮಸ್ಕಾರ ಮಾಡಿ. ನಾನು ಯಾಕೆ ನಿಮ್ಮ ತಂದೆಗೆ ನಮಸ್ಕಾರ ಮಾಡಬೇಕು? ಅವ್ರು ನಮ್ಮನ್ನು ಸಾಕಿಲ್ಲ, ಅವ್ರು ನನಗೆ ವಿದ್ಯೆ ಕೊಟ್ಟಿಲ್ಲ, ನಾನು ನಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡ್ತೀನಿ, ನೀವು ನಿಮ್ಮ ತಂದೆ ತಾಯಿಗೆ ಏನು ಮಾಡಿ ನಮಸ್ಕಾರ ಮಾಡಿ. ಬೇಕಾದರೆ ದೇವಸ್ಥಾನಕ್ಕೆ ಹೋದಾಗ ಒಟ್ಟಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡೋಣ ದೇವರಿಗೆ. ಹುಷಾರು ತಪ್ಪದಾಗ ಬೇಕಾದ್ರೆ ಒಟ್ಟಿಗೆ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಒಟ್ಟಿಗೆ ಚೆಕಪ್ ಮಾಡಿಸ್ಕೊಳ್ಳೋಣ. ಆದರೆ ನಾನು ಯಾಕೆ ನಿಮ್ಮ ತಂದೆಗೆ ನಮಸ್ಕಾರ ಮಾಡಬೇಕು, ಅವ್ರು ನನ್ನ ಸಾಕಿಲ್ಲ ಅಂತ ಕೇಳ್ತಾಳೆ. ಏನು ಉತ್ತರ ಕೊಡೋಕ್ಕಾಗತ್ತೆ? ಬೇರೆ ಪ್ರಶ್ನೆಗಾದರೆ ಪ್ರಾಪರ್ಟಿ ಇವಾಗ ತೊಗೊಂಡಿದ್ದು ಆವಾಗ ತೊಗೊಂಡಿದ್ದು ಹಾಗೆ ಹೀಗೆ ಹೇಳ್ಬೋದು. ಈ ಪ್ರಶ್ನೆಗೆ ಏನು ಉತ್ತರ ಕೊಡ್ತೀರಾ? ಯಾಕಂದ್ರೆ ಅವಳೇನು ತಿಳ್ಕೊಂಡಿದ್ದಾಳಂದ್ರೆ ನಾನು ಬೇರೆ ನೀನು ಬೇರೆ ಅಂತಾನೆ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ ಅಲ್ವಾ? ನಾನು ಬೇರೆ ನೀನು ಬೇರೆ ಅಂತ ಬೇರೆ, ನಿಮ್ಮ ತಂದೆ ಬೇರೆ ನಮ್ಮ ತಂದೆ ಬೇರೆ ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಏನು ಉತ್ತರ ಕೊಡ್ತೀರಾ? ಭಗವದ್ಗೀತೆ ಎಂಥ ಗ್ರಂಥ ಗೊತ್ತಾ? ಅರ್ಜುನ ಉವಾಚ ಭಗವಾನ್ ಉವಾಚ ಸರಿ, ಆದರೆ ಮೊದಲನೇ ಅಧ್ಯಾಯದಲ್ಲಿ ಬರೀ ಪ್ರಶ್ನೆಗಳೇ. ನಾನು ಯುದ್ಧ ಮಾಡಿದ್ರೆ ನರಕಕ್ಕೆ ಹೋಗ್ತಾರೆ, ಅವರೆಲ್ಲ ಸಾಯ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗತ್ತೆ, ನನಗೆ ಕೆಟ್ಟವನು ಅಂತ ಹೆಸರು ಬರುತ್ತೆ, ನಾನ್ಯಾಕೆ ಸುಮ್ಮ ಸುಮ್ಮನೆ ಕೆಟ್ಟವನಾಗಬೇಕು ಅಂತ ಹೇಳಿ ನೂರಾರು ಪ್ರಶ್ನೆಗಳು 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 ಮೊದಲನೇ ಅಧ್ಯಾಯದಲ್ಲಿ. ಅರ್ ಕೃಷ್ಣಂಗೆ ಬಾಯಿ ಬಿಡಕ್ಕೆ ಬಿಟ್ಟಿಲ್ಲ. ಅಂದರೆ ನಮ್ಮ ಯಂಗರ್ ಜನ್ರೇಷನ್ ಹೇಗಿರ್ತಾರಂದರೆ, ಏನಾದರೂ ಕೆಲಸ ಮಾಡಂದ್ರೆ ನಾನೇ ಯಾಕೆ ಮಾಡಬೇಕು, ಇನ್ನೊಬ್ಬರು ಮಾಡಲ್ವಾ, ಅವ್ರ ಪಾಡಿಗೆ ಅವ್ರು ಸುಖವಾಗಿ ಸಂಬಳ ತಗೋತಾ ಇಲ್ವಾ, ನಾನೊಬ್ಬನೇ ಕಷ್ಟಪಡಬೇಕಾ ಅಂತ ಬರೀ ಪ್ರಶ್ನೆ ಹಾಕೋದೇ ವಿನಃ ಕೆಲಸ ಮಾಡೋದಿಲ್ಲ.
ಹಾಗಾದ್ರೆ ನಮ್ಗೆ ಯಾವ್ದು ಹತ್ರ? ಭಗವದ್ಗೀತೆ ಹತ್ರ. ಕೆಲಸದಿಂದ ಕಿತ್ತಾಕಾದ್ಮೇಲೆ ಭಾವಗೀತೆ ಹತ್ರ ಅಲ್ವಾ? ಏನು ಜೀವನ, ಯಾಕೆ ದುಃಖವಾಯಿತೋ ಏನು, ಇದು ನನ್ನ ಬದುಕೆ ಅಂತ ಹೇಳಿ ದುಃಖ ಭಾವಗೀತೆ ಹತ್ರ. ಹೀಗಾಯಿತು. ಅದಕ್ಕೆ krishna ಹೇಳ್ತಾನೆ, ಅರ್ಜುನ ನೀನೇನಾದರೂ ಪ್ರಶ್ನೆ ಕೇಳಬೇಕು, ದುಃಖ ಆಗಬಾರ್ದು, ನಿಂಗೂ ದುಃಖ ಆಗಬಾರ್ದು ಅಂದರೆ ನಾನು ನಿನಗೆ ಹೇಳ್ತಕ್ಕಂಥವನಾಗ್ತೇನೆ. ಏನಂದರೆ ಮದ್ಗತೇನಾಂತರಾತ್ಮನ ಯೋ ಮಾಂ ಭಜತೆ ಸಮೇ ಯುಕ್ತತಮೋ ಮತಃ ಅಂತ ಹೇಳ್ತಾ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ ಅಂತ ಹೇಳ್ತಾನೆ. ನಾನು ನಿನಗೆ ತತ್ವ ಹೇಳ್ತೀನಿ ಅರ್ಜುನ, ಜೀವನದಲ್ಲಿ ದೊಡ್ಡ ಸಂಪತ್ತು ಅಂದರೆ ಯಾವುದು ಗೊತ್ತಾ? ದೊಡ್ಡ ಸಂಪತ್ತು, ಅತಿಯಾದ ಸಂಪತ್ತು ಅಂದರೆ ಯಾವುದು ಗೊತ್ತಾ? ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕಾಗದೇ ಇರುವುದು ದೊಡ್ಡ ಸಂಪತ್ತು. ಯಾವುದೋ ಹೆಂಗಸಿದಾಳೆ, ಇನ್ನೊಬ್ರು ಯಾರೋ ಕೇಳ್ತಾರೆ, ಆಯಿತು ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ದುಡ್ಡು ಕೊಡ್ತಾಳೆ, ಅಥವಾ ತನ್ನ ಅಕ್ಕನ ಮಗಳದೇ ಮದುವೆ ಇದೆ ಅಂದ್ಬಿಟ್ಟು ಕೈಯಲ್ಲಿರೋ ಬಳೆನೇ ಬಿಚ್ಚಿ ಹಾಕೋ ರಿಸೆಪ್ಷನ್ಗೆ ಅಂತ ಹೇಳ್ತಾಳೆ, ಅಥವಾ ಕುತ್ತಿಗೆಯಲ್ಲಿರೋ ಹಾರ ತೆಗೆದುಕೊಡ್ತಾಳೆ, ಚಿನ್ನದ ಚೈನ್ ತೆಗೆದುಕೊಡ್ತಾಳೆ, ಇದೆಲ್ಲ ಕೊಡ್ತಾಳೆ. ಸ್ವಲ್ಪ ಮಾಂಗಲ್ಯ ಚೈನ್ ತೆಗೆದುಕೊಡು ನಾನು ಹಾಕೋತೀನಿ ಅಂದರೆ ಕೊಡ್ತಾಳಾ? ಕೊಡಲ್ಲ. ಅದು ಆಭರಣ ಆಗಿಲ್ಲ, ಅದಕ್ಕೇನೋ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ ಅಲ್ವಾ? ಆದ್ದರಿಂದ ಮಾಂಗಲ್ಯ ಚೈನ್ ಎಕ್ಸ್ಚೇಂಜ್ ಮಾಡೋಕ್ಕೆ ಬರಲ್ಲ. ಬೇರೆ ಗೋಲ್ಡನ್ ಚೈನೆಲ್ಲ ಎಕ್ಸ್ಚೇಂಜ್ ಮಾಡ್ಬೋದು, ಮಾಂಗಲ್ಯ ಚೈನ್ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. ಯಾವುದು ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ವೋ, ಇನ್ನೊಬ್ಬರ ಜೊತೆ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ವೋ, ನಮ್ಮ ಸ್ವರೂಪದಲ್ಲೇ ಇದೆಯೋ krishna ಅದಕ್ಕೆ ಹೇಳ್ತಾನೆ ಶ್ರದ್ಧೆ. ಅದನ್ನು ಇದ್ರೆ ಅದು ದೊಡ್ಡ ಸಂಪತ್ತು. ಅದಕ್ಕೆ ಹೇಳ್ತಾನೆ ಶ್ರದ್ಧಾವಾನ್ ಭಜತೆ ಯೋ ಮಾಂ. ಅರ್ಜುನ, ನನ್ನ ಹತ್ರ ತಿರುಗೋರು ತುಂಬ ಜನ ಸಿಗ್ತಾರೆ, ಗರ ಗರ ಗರಗರ ಅಂತ ತಿರುಗೋರು ತುಂಬ ಜನ ಸಿಗ್ತಾರೆ, ಆದರೆ ಆದರೆ ಶ್ರದ್ಧಾವಾನ್, ಆದರೆ ಏನಾಗಿರ್ಬೇಕಂದ್ರೆ ಆ ಶ್ರದ್ಧೆಯಿಂದ ಇಟ್ಕೊಂಡು ಯೋ ಮಾಂ ಭಜತೆ, ನನ್ನನ್ನು ಯಾರು ಸೇವೆ ಮಾಡ್ತಾನೋ ಅವನಿಗೆ ನಾನು ಆ ಯೋಗವನ್ನು ಕರುಣಿಸ್ತಾ ಇರ್ತಕ್ಕಂಥವನಾಗ್ತೇನೆ ಅಂತ ಹೇಳಿ krishna ಪರಮಾತ್ಮ ಹೇಳ್ತಾನೆ. ಅದಕ್ಕೆ ಹಾಗಾರೇನು ಮಾಡಬೇಕು ಅಂದರೆ ಅದಕ್ಕೆ ಕೃಷ್ಣನ ಉತ್ತರ ಏನಂದರೆ, ಮಯ್ಯಾಸಕ್ತ ಮನಃ ಪಾರ್ಥ ಯೋಗಂ ಯುಂಜನ್ ಮದಾಶ್ರಯ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತತ್ಶೃಣು. ಅರ್ಜುನ, ನಾನು ನಿನಗೆ ಅರ್ಥ ಆಗುವಾಗ ಹೇಳ್ತೀನಿ, ಮಯ್ಯಾಸಕ್ತ ಮನಃ, ಜೀವನದಲ್ಲಿ ಆಸಕ್ತಿ ಬೆಳೆಸ್ಕೋ. ಕೆಲವರಂತಾರೆ, ಇನ್ನೆಷ್ಟು ವರ್ಷ ಅಂತ ಬದುಕಿರ್ತೀವಿ, ಹೆಂಗೋ ಜೀವನ ತಳ್ಕೊಂಡು ಹೋಗ್ಲಿ ಬಿಡಿ ಅಂತಾರೆ. ನೀನು ಹಾಗಿದ್ರೆ ನನ್ನ ಭಕ್ತ ಅಲ್ಲ. ನನ್ನ ಭಕ್ತ ಆಗ್ಬೇಕಂದ್ರೆ ಜೀವನ ಎಳ್ಕೊಂಡು ಹೋಗೋನಲ್ಲ, ಹತ್ತಾರು ಜನರನ್ನ ಜೊತೆಗೆ ಕರ್ಕೊಂಡು ಹೋಗೋನಾಗಬೇಕು. ಅದಕ್ಕೆ ಮೈ ಆಸಕ್ತ ಮನಾಹ, ನನ್ನಲ್ಲಿ ಆಸಕ್ತಿ ಇಡು. ಯಾಕಂದ್ರೆ ಆಸಕ್ತಿ ನಾವಿಟ್ಟಾದ್ಮೇಲೆ ಅವ್ರು ಹೊಟ್ಟೋಗ್ಬಿಟ್ರೆ ನಮಗೆ ಬೇಜಾರಾಗ. ಯಾರೊಬ್ಬರ ಮೇಲೆ ಪ್ರಾಣನೇ ಇಟ್ಟಿರ್ತೀವಿ, ಅವರೇ ಹೊಟ್ಟೋಗ್ಬಿಟ್ರೆ ನಾವು ಹುಚ್ಚರಾಗ್ಬಿಡ್ತೀವಿ. ಅದಕ್ಕೆ ಹೇಳ್ತಾ ಇದ್ದೀನಿ ಅರ್ಜುನ, ಯಾರ್ಯಾರಲ್ಲೂ ಆಸಕ್ತಿ ಇಡಬೇಡ, ನಾಶವಾಗದ ನನ್ನಲ್ಲಿ ಆಸಕ್ತಿ ಇಡು ಅಲ್ವಾ. ಮೈ ಆಸಕ್ತ ಮನಾಹ, ನನ್ನಲ್ಲಿ ಆಸಕ್ತಿಯಿಂದ ನಿನ್ನ ಮನಸ್ಸನ್ನೇ ಇಡು. ಯೋಗಂ ಯುಂಜನ್ಮದಾಶ್ರಯ. ಆಗ ಏನಾಗತ್ತೆ ಅಂದ್ರೆ ನನ್ನಲ್ಲಿ ನಿನ್ನ ಮನಸ್ಸು ಕನೆಕ್ಟ್ ಆಗತ್ತೆ. ಯಾವಾಗ ಮನಸ್ಸು ಕನೆಕ್ಟ್ ಆಗತ್ತೋ ಅಸಂಶಯಂ, ಆಗ ಸಂಶಯ ಬರಲ್ಲ. ಸಂಶಯ ಬರದೇ ಇದ್ರೆ ನೀನು ಏನಾಗ್ತೀಯಾ ಅಂದರೆ ನನ್ನ ಒಳ್ಳೆ ಭಕ್ತನಾಗ್ತೀಯಾ. ಅದಕ್ಕೆ ಆಸಕ್ತಿಯಿಂದ ಕೇಳು, ಮತ್ತೆ ನನ್ನಲ್ಲಿ ಮನಸ್ಸನ್ನು ಕನೆಕ್ಟ್ ಮಾಡ್ಕೊಂಡು ಕೇಳು. ಮದಾಶ್ರಯ, ಮತ್ತೆ ಏನಂದರೆ ಮದಾಶ್ರಯ, ಭಗವಂತನೇ ಎಲ್ಲಕ್ಕೂ ಆಶ್ರಯ. ಇದನ್ನು ಜ್ಞಾಪಕ ಇಟ್ಕೊಂಡು ಕೇಳು. ಯಾರೋ ಒಬ್ಬ ರೋಗಿ ಹೋಗ್ತಾನೆ, ಡಾಕ್ಟ್ರ್ ಹತ್ರ ಹೋಗ್ತಾನೆ. ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ನಿಮಗೆ ಆಪರೇಷನ್ ಮಾಡಬೇಕಾಗತ್ತೋ ಏನೋ ಅಂತ ಹೇಳ್ತಾನೆ. ಹೇಳಿದಾಗ ಇವನ ಡಾಕ್ಟ್ರ್ ಹತ್ರ ಹೋದೋನು ಕೇಳ್ತಾನ, ಡಾಕ್ಟ್ರೇ ನೀವೇನೋ ಆಪರೇಷನ್ ಮಾಡಬೇಕು ಅಂತ ಹೇಳ್ತಿದ್ದೀರಾ, ಸರಿ ನಿಮ್ಮ ಅಡ್ವೈಸನ್ನು ನಾನು ಕೇಳ್ತೇನೆ, ಆದರೆ ನಿಮ್ಮ ಉಪದೇಶನ ನಾನು ಕೇಳಕ್ಕೆ ತಯಾರಿದ್ದೀನಿ, ಆದರೆ ನೀವೇನೋ ಡಾಕ್ಟ್ರು ಅಂತ ಹೇಳ್ತೀರಲ್ಲ, ನಿಮ್ಮ M B B S certificate ತೋರಿಸಿ ಅಂತಾನ. ಇವನು ಹೇಳ್ತಾನ, ನಿಮ್ಮ M B B S certificate ತೋರಿಸಿ ಆಮೇಲೆ ನೀನು ಬರ್ದಿರೋ ಔಷಧಿ ತಗೋತೀನಿ ಅಂತಾನ. ಅನ್ನಲ್ಲ. ಇಲ್ಲ, ಇವ್ರು ತಿಳಿದೋರಿದ್ದಾರೆ, ಇವರು ನಮ್ಮ ಫ್ಯಾಮಿಲಿ ಡಾಕ್ಟ್ರು, ಅವ್ರು ಔಷಧಿ ಕೊಟ್ಟರೆ ಎಷ್ಟು ಜನಕ್ಕೆ ವಾಸಿಯಾಗಿದೆ ಅಂತ ತಿಳಿತಾನೆ ಅವ್ರ ಬಳೀಲಿ ಹೋಗ್ತಾನೆ. ತಿಳಿದು ಅವ್ರ ಬಳೀಲಿ ಹೋಗ್ತಾನೆ ಅಂತಂದಮೇಲೆ ಇವನಿಗೆ ಅವನಲ್ಲಿ ವಿಶ್ವಾಸ ಇದ್ದು ಹೋದಾಗ ಅದು ಫಲಿಸತ್ತೆ. ಏನು ಡಾಕ್ಟ್ರೋ ಏನೋ, ಯಾವನೋ ಏನೋ, ಔಷಧಿ ಕೊಡ್ತಾನೋ ಏನೋ, ವಾಸಿ ಆಗತ್ತೋ ಇಲ್ವೋ. ಯಾರೋ ಒಬ್ಬರು ಹೇಳ್ತಾ ಇದ್ರು, ಡಾಕ್ಟ್ರು ಕೊಡ್ತಾನೆ ಗುಳಿಗೆ, ಡಾಕ್ಟ್ರು ಕೊಡ್ತಾನೆ ಗುಳಿಗೆ, ನಾನು ಬದುಕೋದು ಒಂದೇ ಗಳಿಗೆ, ನಾನು ಬದುಕೋದು ಒಂದೇ ಗಳಿಗೆ.
ಡಾಕ್ಟ್ರು ಕೊಡ್ತಾನೆ ಮಾತ್ರೆ, ಡಾಕ್ಟ್ರು ಕೊಡ್ತಾನೆ ಮಾತ್ರೆ, ಆಗತ್ತೆ ಏನೋ ವೈಕುಂಠ ಯಾತ್ರೆ, ಆಗತ್ತೆ ಏನೋ ವೈಕುಂಠ ಯಾತ್ರೆ. ಇಷ್ಟು ಸಂದೇಹ ಇರೋನು ಔಷಧಿ ತಗೊಂಡ್ರೆ ವಾಸಿ ಆಗಲ್ಲ. ವಾಸಿ ಆಗ್ಬೇಕಾದ್ರೆ ಡಾಕ್ಟ್ರ್ ಒಳ್ಳೆಯವನು, ಇವನು ಸಖತ್ ತಿಳಿದವನು ಅಂತ ಹೇಳಿ ವಿಶ್ವಾಸ ಇಟ್ಟು ತೆಗೆದುಕೊಂಡ್ರೆ ಫಲ್ಸತ್ತೆ, ಇಲ್ಲದೇ ಇರೋ ಫಲ್ಸಲ್ಲ. ಅದಕ್ಕೆ ನನ್ನನ್ನೇ ಆಶ್ರಯ ಅಂತ ತಿಳ್ಕೊ, ನಾನು ನಿನ್ನ ಕೈ ಬಿಡಲ್ಲ, ನನ್ನಲ್ಲಿ ಮನಸ್ಸನ್ನು ಇಡು, ಆಗ ಅಸಂಶಯಂ, ಸಂಶಯವಿಲ್ಲದಂತೆ ನಾನು ನಿನಗೆ ಅನುಗ್ರಹವನ್ನು ಮಾಡುತ್ತೇನೆ ಅಂತ ಹೇಳಿಬಿಟ್ಟು krishna ಹೇಳ್ತಾನೆ, ಅರ್ಜುನ ಏನಂದರೆ ನಾನು ಎರಡು ಹೇಳ್ತೇನೆ, ಜ್ಞಾನಂ ತೇಹಂ ಸವಿಜ್ಞಾನಂ ವಕ್ಷ್ಯಾಮಿ ಅಶೇಷತಃ ಯದ್ಜ್ಞಾತ್ವಾ ನೇಹ ಭೂಹೋನ್ಯತ್ ಜ್ಞಾತವ್ಯಂ ಅವಶಿಷ್ಯತೆ. ನಾನು ಜ್ಞಾನವನ್ನು ಹೇಳ್ತೇನೆ, ವಿಜ್ಞಾನವನ್ನು ಹೇಳ್ತೇನೆ, ನೀ ತಿಳ್ಕೊಂಬಿಡು. ಅದು ತಿಳ್ಕೊಂಬಿಟ್ರೆ ಮತ್ತೆ ತಿಳ್ಕೊಳ್ಬೇಕಾದ್ದೇನಿಲ್ಲ, ಅದು ತಿಳ್ಕೊಂಡ್ರೆ ಆಯ್ತು, ಮತ್ತಿನ್ನೇನೋ ತಿಳ್ಕೋಬೇಕು ಸ್ಪೆಷಲ್ ಆಗಿ ಅಂತ ಏನಿಲ್ಲ. ಎರಡು ತಿಳ್ಕೊ, ಜ್ಞಾನ ತಿಳ್ಕೊ, ವಿಜ್ಞಾನ ತಿಳ್ಕೊ. ಈ ಪ್ರೊಫೆಷನಲ್ ಕೋರ್ಸ್ ಅಂತಿರುತ್ತೆ. ಪ್ರೊಫೆಷನಲ್ ಕೋರ್ಸ್ ಎಲ್ಲಿ ತನಕ? ಕೆಲಸ ಸಿಗೋ ತನಕ ಅಲ್ವಾ? ಕೆಲಸ ಸಿಕ್ಕಾದ್ಮೇಲೆ ಮತ್ತೆ ಅದನ್ನು ತಿಳ್ಕೋಬೇಕು ಅಂತಿಲ್ಲ, ಅದು ತಿಳ್ಕೊಂಡಿರ್ತಾನೆ, ಅದಕ್ಕೆ ಕೆಲಸ ಕೊಟ್ಟಿರ್ತಾರೆ, ಮಧ್ಯದಲ್ಲಿ ಏನೋ ಬಂದರೆ ಚೂರು ಹೇಳ್ಕೊಡ್ತಾರೆ ಅಷ್ಟೇ. ಅದ್ರ ಉದ್ದೇಶನೇ ಇರೋದೇನೋ ಉದ್ಯೋಗಕ್ಕೋಸ್ಕರ ಅಂತ, ಅದು ಸಿಕ್ಕಿಬಿಟ್ರೆ ಆಯ್ತು. ಇದು ಮೋಕ್ಷ ಸಿಗಕ್ಕೆ ಬೇಕಾದ ಸಾವಿರಾರು ವರ್ಷದ ಪ್ರಯಾಣಕ್ಕೆ ಬೇಕಾದ್ದು. ಅದಕ್ಕೆ ಎರಡು ಇಟ್ಕೊಂಡಿದ್ದೀನಿ, ಜ್ಞಾನ ವಿಜ್ಞಾನ. ಇದನ್ನು ತಿಳ್ಕೊಂಬಿಡು, ನಿಂಗೆಲ್ಲ ಒಳ್ಳೆಯದಾಗತ್ತೆ ಅಂತಾನೆ. ಜ್ಞಾನ ನಾವೇನು ಪುಸ್ತಕಗಳಲ್ಲೆಲ್ಲ ಓದ್ತಾ ಇದ್ದೀವಿ ಅಥವಾ ಏನು ಮಾಡ್ತಿದ್ದೀವಿ, ಇದು ಜ್ಞಾನ ಅಲ್ಲ, ಇದು ಮಾಹಿತಿ ಅಲ್ವಾ? ಈಗ ಗೂಗಲ್ ಸ್ಕಾರನ್ನು ಕೇಳಿದ್ರೆ ಏನಾದರೂ ಉತ್ತರ ಕೊಡುತ್ತೆ, ಅದು ಜ್ಞಾನ ಅಲ್ಲ, ಮಾಹಿತಿ ಅಲ್ವಾ? ಬೆಂಗಳೂರಿಂದ ಉಡುಪಿ ಎಷ್ಟು ದೂರ, ಉಡುಪಿಯಿಂದ ಮಂಗಳೂರು ಎಷ್ಟು ದೂರ, ಮಂಗಳೂರಲ್ಲಿ ನೋಡೋ ಪ್ಲೇಸಸ್ ಯಾವುದಿದೆ, ಇದೆಲ್ಲ ಏನಂದರೆ ಮಾಹಿತಿ, ಇದು ಜ್ಞಾನ ಅಲ್ಲ. ಗೊತ್ತಿರಲ್ಲ ನಮಗೆ ಯಾವ ರೂಟಲ್ಲಿ ಹೋಗಬೇಕು ಅಂತ, ಅದು ಯಾವುದೋ ರೂಟ್ ತಿಳಿಸುತ್ತೆ. ಇದನ್ನು ಮಾಹಿತಿ ಅಂತ ಕರೀತಾರೆ. ಮಾಹಿತಿ ಅಂದರೆ ಇನ್ಫಾರ್ಮೇಷನ್, ಇನ್ಫಾರ್ಮೇಷನ್ ಬೇರೆ, ಜ್ಞಾನ ಬೇರೆ. ಯಾಕೆಂದರೆ ಇನ್ಫಾರ್ಮೇಷನ್ ತಿಳ್ಕೊಂಡೋನು ಪ್ರಾಕ್ಟೀಸ್ ಮಾಡಬೇಕು ಅಂತಿಲ್ಲ. ಮಂಗಳೂರಿಂದ ಡೆಲ್ಲಿಗೆ ಫ್ಲೈಟ್ ಎಷ್ಟು ಗಂಟೆಗಿದೆ ಅಂತ ತಿಳ್ಕೊಂಡವನು ಹೋಗಬೇಕು ಅಂತಿಲ್ಲ, ಟಿಕೆಟ್ ತೊಗೊಂಡವನು ಹೋಗಬೇಕು ಅಂತಿದೆ. ಆದರೆ ಮಾಹಿತಿ ತಿಳ್ಕೊಂಡವನು ಹೋಗಬೇಕು ಅಂತಿಲ್ಲ. ಅವನೇ ದುಡ್ಡು ಕಟ್ಟಿರಲ್ಲ, ಸುಮ್ಮನೆ ಮಾಹಿತಿ ನೋಡಿರ್ತಾನೆ. ಟಿಕೆಟ್ ತೊಗೊಂಡವನು ದುಡ್ಡು ಕಟ್ಟಿರ್ತಾನೆ, ದುಡ್ಡಾದರೂ ವೇಸ್ಟ್ ಆಗತ್ತಲ್ಲ ಅಂತ ಹೋಗ್ತಾನೆ ಅಲ್ವಾ? ಯಾವುದಾದ್ರೂ ಒಂದು ತತ್ವವನ್ನು ನೀನು ಏನಂದರೆ ನಿನ್ನ ಜೀವನವನ್ನು ಮುಡುಪಾಗಿಟ್ಟು ತಿಳಿದುಕೊಂಡು ಅದರ ಹೊಳಹು ಹೊಳೆದರೆ ಅದು ಜ್ಞಾನ.
ಇಲ್ಲದೆ ಇದ್ದರೆ ಅದು ಮಾಹಿತಿ. ಅದರಿಂದ ನಾನು ನಿನಗೆ ಮಾಹಿತಿ ಕೊಡಲ್ಲ, ಜ್ಞಾನ ಕೊಡ್ತೇನೆ, ವಿಜ್ಞಾನ ಕೊಡ್ತೇನೆ. ಬೇಕಾದ್ರೆ ಹೇಳ್ಬೋದು ನಾಲೆಡ್ಜ್ ಮತ್ತು ವಿಸ್ಡಮ್ ಅನ್ಬೋದು. ನಾವೇನು ತಿಳ್ಕೊಳ್ತೀವಿ ಅದು ನಾಲೆಡ್ಜ್ ಆಗಬೇಕು. ಆ ನಾಲೆಡ್ಜಿಂದ ಏನು ನಾವು ಮಾಡ್ತೀವಿ, ಲೋಕಕ್ಕೆ ಉಪಕಾರ ಅಥವಾ ಆತ್ಮೋದ್ಧಾರ ಏನು ಮಾಡ್ತೀವಿ, ಅದು ವಿಸ್ಡಮ್. ಇದು ಎಲ್ಲೂ ಸಿಗ್ತಾ ಇಲ್ಲ. ದೊಡ್ಡ ದೊಡ್ಡ ಆಶ್ರಮಗಳಲ್ಲಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಇಷ್ಟಿಡ್ದಪ್ಪ ಪುಸ್ತಕಗಳನ್ನು ಪ್ರಕಟಪಡಿಸ್ತಾ ಇದ್ದಾರೆ. ಅಲ್ಲಿ ಎಲ್ಲ ಮಾಹಿತಿ ಇದೆಯೇ ವಿನಃ ನಾಲೆಡ್ಜ್ ಇಲ್ಲ, ಜ್ಞಾನ ಇಲ್ಲ. ಏನಾಗಿದೆ? ಜ್ಞಾನನೇ ಇಲ್ಲ ಅಂದಮೇಲೆ ವಿಜ್ಞಾನ ಎಲ್ಲಿ ಬರಕ್ಕೆ ಸಾಧ್ಯ? ವಿಜ್ಞಾನ ಇಲ್ಲ. ನಾನು ನಿನಗೆ ಅದನ್ನು ಹೇಳ್ತೇನೆ ಅಂತ ತಿಳಿಸ್ತಾ ಇರ್ತಕ್ಕಂಥವನಾಗ್ತಾನೆ. ಅಂದರೆ ಯಾಕೆ ಜ್ಞಾನ ಅಲ್ಲ ಅಂದರೆ krishna ಹೇಳ್ತಾನೆ, ಒಂದು ವಸ್ತು ನೋಡಬೇಕಾದ್ರೆ ಹತ್ತಿರದಿಂದ ನೋಡಿದ್ರೆ ಗೊತ್ತಾಗತ್ತೆ ಅರ್ಜುನ, ದೂರದಿಂದ ನೋಡಿದ್ರೆ ಏನು ಗೊತ್ತಾಗತ್ತೆ? ನೀನು ಏರೋಪ್ಲೇನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರೆ ಆ ಬಿಲ್ಡಿಂಗ್ಗಳೆಲ್ಲ ಬೆಂಕಿ ಪೆಟ್ಟಿಗೆ ಕಂಡಾಗ ಕಾಣುತ್ತೆ. ನೀನು ಏರೋಪ್ಲೇನಲ್ಲಿ ಹೋಗ್ತಾ ಇದೀಯ, ಏನಿದೆ ಅಂತ ಹೇಳಿ ಆ ಕಿಟಕಿಯಿಂದ ನೋಡ್ತೀಯ, ಏನಿದೆ, ಏನು ಕಾಣಿಸ್ತಾ ಇದೆ ಅಂತ ನೋಡ್ತೀಯ. ಕೆಳಗಡೆ ಎಲ್ಲ ಏನು ಕಾಣಿಸುತ್ತೆ? ದೊಡ್ಡ ದೊಡ್ಡ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳು ಬೆಂಕಿ ಪೆಟ್ಟಿಗೆ ಕಂಡಾಗ ಕಾಣಿಸುತ್ತೆ. ನಿಜವಾಗದ ಬೆಂಕಿ ಪೆಟ್ಟಿಗೆನಾ? ಅಲ್ಲ. ಅಥವಾ ನಾವು ಭೂಮಿಲೇ ಇದ್ದೀವಿ, ಭೂಮಿಲಿ ಇದ್ಕೊಂಡು ಏನೋ ಮಾಡ್ತೀವಿ, ಮೇಲ್ಗಡೆ ಏರೋಪ್ಲೇನ್ ನೋಡ್ತೀವಿ, ಏನು ಕಾಣಿಸುತ್ತೆ? ಏನೋ ಸಣ್ಣ ಏರೋಪ್ಲೇನ್ ಇದ್ದಾಗ ಕಾಣಿಸುತ್ತೆ. ದೂರದಲ್ಲಿ ನಿಂತಾಗ ಏನಂದರೆ ಮೇಲಿದ್ದಾಗ ಕೆಳಗಿನದ್ದು ಸಣ್ಣದಾಗಿ ಕಾಣುತ್ತೆ, ಕೆಳಗಡೆ ಇದ್ದಾಗ ಮೇಲಿನದ್ದು ಸಣ್ಣದಾಗಿ ಕಾಣುತ್ತೆ. ನಮಗೇನಾಗಿದೆ, ಭೂಮಿ ಮೇಲಿದ್ದೀವಲ್ಲ, ಮೇಲಿರೋ ದೇವರು, ದಿಂಡ್ರು, ಪಾಪ ಪುಣ್ಯ ಇದು ಸಣ್ಣದಾಗಿ ಕಾಣಿಸುತ್ತೆ. ಅದೇನು ಪಾಪ, ಏನು ದೇವ್ರಿಗೆ ನಮಸ್ಕಾರ ಮಾಡದೆ ಇದ್ರೆ ಪಾಪ ಬಂದ್ಬಿಡುತ್ತಾ, ಅದೇನು ಮಹಾಪಾಪ ಅಂತ ನಮಗೆ ಪಾಪ ಪುಣ್ಯ ದೇವರು ದಿಂಡ್ರು ಇದೆಲ್ಲ ಸಣ್ಣದಾಗಿ ಕಾಣಿಸುತ್ತೆ. ಇದು ಅದೇ ದೇವತೆಗಳಿಗೆ ಅದೇ ದೊಡ್ಡದಾಗಿ ಕಾಣುತ್ತೆ. ಪಾಪ ಪುಣ್ಯ ಭಗವಂತ ಅವನ ಕರ್ತೃತ್ವ ಅವನ ಶಕ್ತಿ ಅದೇ ದೊಡ್ಡದಾಗಿ ಕಾಣುತ್ತೆ. ಯಾಕಂದ್ರೆ ಅವ್ರು ದೇವರಿಗೆ ಹತ್ತಿರ ಇದ್ದಾರೆ, ನಾವು ದೇವರಿಂದ ದೂರ ಇದ್ದೀವಿ. ನಮಗೇನು ಒಂದು ಸೈಟ್ ಮಾಡ್ಕೊಂಡ್ವಾ, ಒಂದು ದುಡ್ಡು ಬರುತ್ತಾ, ಒಂದು ಚಿನ್ನದ ನಾಣ್ಯ ಇದೆಯಾ ಅಂದರೆ ನಮಗೆ ಯಾವ್ದು ಹತ್ತಿರ ಇದೆಯೋ ಅದು ದೊಡ್ಡದಾಗಿ ಕಾಣುತ್ತೆ, ನಮ್ಗೆ ಯಾವುದು ದೂರ ಇದೆಯೋ ಅದು ಸಣ್ಣದಾಗಿ ಕಾಣುತ್ತೆ. ಅದರಿಂದ ನಾವು ಎಲ್ಲಿದ್ದೀವಿ ತೀರ್ಮಾನ ಆಗುತ್ತೆ. ಮೇಲ್ಗಡೆ ಕಾಣೋದು ಜ್ಞಾನ, ಕೆದಕಿಕೊಂಡು ಒಳಗಡೆ ಹೋಗ್ತೀವಲ್ಲ ಅದು ವಿಜ್ಞಾನ. ಉದಾಹರಣೆಗೆ ಹೇಳಬೇಕಂದ್ರೆ ಎಲ್ಲ ಹೋಗ್ತಾ ಇರ್ತೀವಿ, ದಬಾರಂತ ಕೆಳಗಡೆ ಬೀಳ್ತೀವಿ, ಸ್ವಲ್ಪ ಗಾಯ ಆಗಿ ತರ್ಚತ್ತೆ, ರಕ್ತ ಬರುತ್ತೆ, ಕೈ ಎತ್ತಕ್ಕಾಗಲ್ಲ. ರಕ್ತ ಬರ್ತಾ ಇದೆ, ಗಾಯ ಆಗಿದೆ ಅಂತ ಗೊತ್ತಾಗತ್ತಲ್ಲ, ಇದು ಜ್ಞಾನ. ಒಳಗಡೆ ಫ್ರ್ಯಾಕ್ಚರ್ ಆಗಿದೆಯಾ ಇಲ್ವಾ ಅಂತ ಸ್ಕ್ಯಾನಿಂಗ್ ನೋಡ್ಬಿಟ್ಟು ಹೇಳ್ತಾರಲ್ಲ, ಅದು ವಿಜ್ಞಾನ.
ಗಾಯ ಎಲ್ರಿಗೂ ಕಾಣಿಸುತ್ತೆ, ಆದರೆ ಗಾಯ ಆಗಿದೆ ಅಂತ ನಾನು ಹೇಳ್ತೇನೆ, ನೋವಾಗಿದೆಯಾ ಇಲ್ವಾ ಅಂತ ಹೇಳಕ್ಕಾಗಲ್ಲ. ಏನ್ರಿ ಎಷ್ಟೊಂದು ರಕ್ತ ಹೋಗ್ತಾ ರಕ್ತ ಹೋಗ್ತಾ ಇದೆ ಅಷ್ಟೇನೆ ಅಂತ ನೋವಾಗಿದೆಯಾ ಇಲ್ವಾ ಅಂತ ಹೇಳಕ್ಕಾಗಲ್ಲ. ನೋವಾಗಿದೆಯಾ ಇಲ್ವಾ ಅಂತ ಅನುಭವಿಸಿದವನು ಮಾತ್ರ ಹೇಳ್ತಾನೆ, ಉಳಿದವ್ರು ಹೇಳಕ್ಕಾಗಲ್ಲ. ಅದರಿಂದ ತೋರೋ ಗಾಯ ಉಂಟಲ್ಲ, ಅದು ಜ್ಞಾನ. ಸ್ಕ್ಯಾನಿಂಗ್ ಆದ್ಮೇಲೆ ಗೊತ್ತಾಗತ್ತಲ್ಲ, ಅದು ಏನದು? ವಿಜ್ಞಾನ. ಅದು ಡಾಕ್ಟ್ರಿಗೂ ಗೊತ್ತಾಗಿರಲ್ಲ ಮೊದಲು. ಅವನು ಹೇಳ್ತಾನೆ ಡೀಪ್ ಕಟ್ಟಾಗಿದೆ, ಯಾವುದಕ್ಕೂ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸಿ ಅಂದರೆ ಏನಾಯಿತು? ಸ್ಕ್ಯಾನಿಂಗ್ ಮಾಡಿಸಿ ತಿಳ್ಕೊಳ್ಳೋದು, ಡಾಕ್ಟ್ರು ತಿಳ್ಕೊಳ್ಳೋದು ವಿಜ್ಞಾನ. ಮೇಲಿಂದ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾನಲ್ಲ, ಸದ್ಯಕ್ಕೆ ಔಷಧಿ ಹಚ್ಕೊಂಡಿರಿ ಅಂತ ಕೊಡ್ತಾನಲ್ಲ, ಅದು ಜ್ಞಾನ. ಜ್ಞಾನ ವಿಜ್ಞಾನದಲ್ಲಿ ವಿಜ್ಞಾನ ಶ್ರೇಷ್ಠ. ಅದರದಕ್ಕೆ ಜ್ಞಾನ ಜೊತೆಗಿರುತ್ತೆ. ಅದನ್ನು ನಾನು ನಿನಗೆ ಹೇಳ್ತೇನೆ. ಯದ್ಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಂ ಅವಶಿಷ್ಯತೆ. ಅರ್ಜುನ, ನಾನು ಹೇಳ್ತೀನಿ, ವಿಜ್ಞಾನವನ್ನು ಹೇಳ್ತೇನೆ, ನೀನು ತಿಳಿ ಅಂತ ಹೇಳ್ತಾ ಇದ್ದಾನೆ. ಹೇಳಬೇಕಾದ್ರೆ ಒಂದು ದೊಡ್ಡ ಸತ್ಯ ಹೇಳ್ತಾನೆ. ಜಿಜ್ಞಾಸು ಲೋಕದಲ್ಲಿ ಏನು ನಾವು ಎಡವುತ್ತಾ ಇರ್ತೀವಿ, ಎಷ್ಟರ ಬಗ್ಗೆ ನಾವು ಮೋಸ ಹೋಗ್ತಾ ಇರ್ತಕ್ಕಂಥವ್ರಾಗ್ತೀವಿ, ಅದ್ರ ಬಗ್ಗೆ ಒಂದು ದೊಡ್ಡ ಸತ್ಯ ಹೇಳ್ತಾನೆ. ಏನು ಸತ್ಯ ಹೇಳ್ತಾನೆ ಅಂದರೆ, ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ ಅಂತ ಹೇಳ್ತಾನೆ. ಅಂದರೆ krishna ಹೇಳೋದು, ಸಾವಿರಾರು ಜನರಲ್ಲಿ ಯಾವನೋ ಒಬ್ಬ ಮಾತ್ರ ನನ್ನ ತಿಳಿಬೇಕು ಅಂತ ಆಸೆ ಪಡ್ತಾನೆ. ಬೇಜಾರಾದವರೆಲ್ಲರೂ ದೇವಸ್ಥಾನಕ್ಕೆ ಬರಲ್ಲ. ಜೀವನದಲ್ಲಿ ಬೇಜಾರಾದವರು, ಜಿಗುಪ್ಸೆ ಆದವರೆಲ್ಲರೂ ದೇವಸ್ಥಾನಕ್ಕೆ ಬರಲ್ಲ. ಯಾವುದೋ ಪೆನ್ಷನರ್ಸ್ ಕಟ್ಟೆ ಅಂತ ಇರುತ್ತೆ, ಅಂದರೆ ರಿಟೈರ್ಡ್ ಆದವರೆಲ್ಲ ಕೂತ್ಕೊಂಡು ಅವ್ರಿವ್ರ ಬಗ್ಗೆ ಹರಟೆ ಹೊಡೆದು ಪಾಲಿಟಿಕ್ಸ್ ಬಗ್ಗೆ ಕೆದಕೊಂಡು ಮಾತಾಡೋರು ಇರ್ತಾರಲ್ಲ, ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ದೇವಸ್ಥಾನಕ್ಕೆ ಬರಲ್ಲ. ತುಂಬ ಜುಗುಪ್ಸೆ ಆಗಿ ಸಾಯ್ಬೇಕು ಅಂತ ಬೇಜಾರಾದವನು ವೈನ್ ಶಾಪ್ಗೆ ಹೋಗ್ತಾನೆ, ಭಗವಂತನ ಬಳಿಗೆ ಬರಲ್ಲ. ಭಗವಂತನ ಬಳಿಗೆ ಬರಬೇಕು ಅಂದರೆ ಅವನು ಸಾಧನೆ ಚೆನ್ನಾಗಿ ಮಾಡೋ ಹಠ ಇದ್ರೆ ಮಾತ್ರ ನನ್ನನ್ನು ತಿಳ್ಕೊಳ್ಳೋಕ್ಕೆ ಬರ್ತಾನೆ. ಬಂದವರೆಲ್ಲರನ್ನೂ I C ಯುಲಿ ಮಲಗಿಸಲ್ಲ, ಯಾವನಿಗೆ ತೀವ್ರತೆ ಇದೆಯೋ ಅವನ್ನ ಮಾತ್ರ I C ಯುಲಿ ಮಲಗಿಸ್ತಾರೆ ಅಲ್ವಾ? ಹಾಗೇನೆ ಎಲ್ಲರೂ ದೇವರನ್ನ ತಿಳ್ಕೊಳ್ತಾರೆ ಅಂತ ಹೇಳಕ್ಕಾಗಲ್ಲ. ಆದರೆ ದೇವರನ್ನು ತಿಳ್ಕೊಳ್ಬೇಕಾದ್ರೆ ಸಾವಿರ ಜನರಲ್ಲಿ ಒಬ್ಬ ಮಾತ್ರ ದೇವರನ್ನು ತಿಳ್ಕೊಳ್ಬೇಕು ಅಂತ ಆಸೆ ಪಡ್ತಾನೆ.
ಇದನ್ನು ಕೇಳಿದಾಗ ನಮ್ಗೆ ಅರ್ಥ ಆಗಬೇಕು, ಪ್ರವಚನಕ್ಕೆ ಯಾಕೆ ಕಮ್ಮಿ ಜನ ಬರ್ತಾರೆ ಅಂದರೆ ಭಗವದ್ಗೀತೆಯಲ್ಲಿ krishna ಹೇಳಿದಾನೆ ದೇವರನ್ನು ತಿಳ್ಕೊಳ್ಳೋರು ಕಮ್ಮಿ ಜನ. ಇದನ್ನು ತಿಳ್ಕೊಳ್ಬೇಕು ನಾವು. ಎಲ್ಲರೂ ದೇವರ ಹತ್ರ ಬಳಿ ಬರಕ್ಕಾಗಲ್ಲ. ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ತುಂಬ ಜನ ಪ್ರಯತ್ನ ಪಡ್ತಾರೆ, ಆದರೆ ಕಡೆಗೆ ತಿಳ್ಕೊಳ್ತಾರಾ, ಕಡೆಗೆ ದೇವರನ್ನ ತಿಳ್ಕೊಳ್ತಾರಾ ಅಂದರೆ ಕಶ್ಚಿನ್ಮಾಂ ವೇತ್ತಿ, ಯಾವನೋ ಒಬ್ಬ ತಿಳ್ಕೋಬೋದು ಅಂತಾರೆ. ಅಂದರೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ, ಆದರೆ ತಿಳ್ಕೊಳ್ತಾರಾ ಅಂದರೆ ಅದು ಮಾತ್ರ ಸಂದೇಹ. ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ವರ್ಷಕ್ಕೆ ಮುನ್ನೂರು ಜನ ಪಿ ಹೆಚ್ ಡಿ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ. ಆದರೆ ಪಿ ಹೆಚ್ ಡಿ ಮುಂದೆ ಕಂಟಿನ್ಯೂ ಮಾಡೋರು ಇಪ್ಪತ್ತು ಜನ, ಅದರಲ್ಲಿ ಪಿ ಹೆಚ್ ಡಿ ಪಡ್ಕೊಳ್ಳೋರು ಐದೇ ಜನ. ಅಂದರೆ ಮಾಡೋದು ಮಾಡೋಣ ಅಂತ ಪ್ರಯತ್ನ ಪಡ್ತಾರೆ, ಮಾಡಲೇಬೇಕು ಅಂತ ಮಾಡಲ್ಲ. ಆಮೇಲೆ ಮಾಡೋರು ಬೆರಳೆಣಿಕೆಯಷ್ಟು ಜನ ಮಾತ್ರ ಇರ್ತಾರೆ. ಅದು ಲೌಕಿಕ ವಿಷಯದಲ್ಲಿ. ಇನ್ನು ಕಾಣದ ದೇವರ ವಿಷಯದಲ್ಲಿ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ಆದ್ದರಿಂದ ನನ್ನನ್ನು ಸರಿಯಾಗಿ ತಿಳ್ಕೊಳ್ಬೇಕಂದ್ರೆ ಅದಕ್ಕೆ ಏನಾಗಬೇಕು ಅಂದರೆ ತಾಳ್ಮೆ ಇರಬೇಕು, ವಿವೇಕ ಇರಬೇಕು, ಇದ್ರೆ ತಿಳ್ಕೋತಾರೆ.